Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 8 ದಶಮಾಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಯಾವುದು ದೊಡ್ಡದು? ಎ 0.3 ಅಥವಾ 0.4. ಈ ಎರಡೂ ಸಂಖ್ಯೆಗಳಲ್ಲಿ ನಾವು ಯಾವುದು ದೊಡ್ಡದು ಎಂದು ಈಗ ಕಂಡುಹಿಡಿಯಬೇಕು. ದಶಮಾಂಶಗಳ ಸ್ಥಾನ ಬೆಲೆಯನ್ನು ನೋಡುವಾಗ ಇಲ್ಲಿ ಉದಾಹರಣೆಯಾಗಿ 23.057 ಈ ರೀತಿಯಾಗಿ ಒಂದು ಸಂಖ್ಯೆ ಇದ್ದಾಗ ಇಲ್ಲಿ 3 ಬಿಡಿ ಸ್ಥಾನ, 2 ಹತ್ತರ ಸ್ಥಾನ, ಸೊನ್ನೆಯ ನಂತರದ ಸಂಖ್ಯೆ ಇದು ಹತ್ತನೆಯ ಒಂದು, ಎರಡನೇ ಸಂಖ್ಯೆ ನೂರನೆಯ ಒಂದು, ಮೂರನೇ ಸಂಖ್ಯೆ 1001. ಇಲ್ಲಿ ನಾವು ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆಯನ್ನು ನೋಡುವಾಗ ಮೊದಲನೆಯದಾಗಿ ಈ ಪೂರ್ಣಾಂಕ ಸಂಖ್ಯೆಗಳನ್ನು ನೋಡಬೇಕು. ನಂತರ ಹತ್ತನೆಯ ಒಂದು, ನೂರನೆಯ ಒಂದು, ಸಾವಿರದ ಒಂದನೆಯ ಸ್ಥಾನವನ್ನು ಗಮನಿಸಿ ಇಲ್ಲಿ ಯಾವ ಸಂಖ್ಯೆ ದೊಡ್ಡದಾಗಿದೆ ಎಂದು ನಾವು ಕಂಡುಹಿಡಿಯಬಹುದು. ಉದಾಹರಣೆಯಾಗಿ 0.07 ಮತ್ತು 1.10. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ನಾವು ಗಮನಿಸಿದಾಗ ಮೊದಲನೇ ಸಂಖ್ಯೆ ಪೂರ್ಣಾಂಕ ಸೊನ್ನೆಯಾಗಿದೆ, ಇಲ್ಲಿ ಪೂರ್ಣಾಂಕ ಒಂದಾಗಿದೆ. ಸೊನ್ನೆಗಿಂತ ಒಂದು ದೊಡ್ಡದಿರುವುದರಿಂದ ಈ ಸಂಖ್ಯೆ ದೊಡ್ಡದಾಗುತ್ತದೆ. ಎರಡನೇ ಉದಾಹರಣೆ 3.54 ಮತ್ತು 3.39. ಈ ಎರಡರಲ್ಲಿ ನಾವು ಯಾವುದು ದೊಡ್ಡದು ಎಂದು ನೋಡುವಾಗ 3 3 ಸಮನಾಗಿದೆ. ಇಲ್ಲಿ ಬಿಂದುವಿನ ನಂತರದ ಸಂಖ್ಯೆ 5, ಇಲ್ಲಿ 3. ಇವೆರಡರಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ನೋಡಬೇಕು. ಇಲ್ಲಿ 5 3ಕ್ಕಿಂತ ದೊಡ್ಡ ಸಂಖ್ಯೆಯಾಗಿರುವುದರಿಂದ ಇಲ್ಲಿ 3.54 ದೊಡ್ಡ ಸಂಖ್ಯೆಯಾಗಿದೆ. 0.001 ಮತ್ತು 0.1 ಇವೆರಡರಲ್ಲಿ ಯಾವುದು ದೊಡ್ಡದೆಂದು ನೋಡಿದಾಗ ಇಲ್ಲಿ ಮೊದಲನೇ ಸಂಖ್ಯೆ ಸೊನ್ನೆಯಾಗಿದೆ, ಎರಡನೇ ಸಂಖ್ಯೆ 0, ಇಲ್ಲಿ ಎರಡನೇ ಸಂಖ್ಯೆ 1. ಇಲ್ಲಿ ಎರಡನೇ ಸಂಖ್ಯೆಯಲ್ಲಿ ಸೊನ್ನೆಗಿಂತ ಒಂದೇ ದೊಡ್ಡದಾಗಿರುವುದರಿಂದ ನಾವು 0.1 ದೊಡ್ಡದು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಸೊನ್ನೆಗಳು ಜಾಸ್ತಿ ಇದ್ದ ಮಾತ್ರಕ್ಕೆ ಈ ಸಂಖ್ಯೆ ದೊಡ್ಡದಾಗುವುದಿಲ್ಲ. ಈ ಎರಡು ಸಂಖ್ಯೆಗಳನ್ನು ನೋಡಿದಾಗ ಮೊದಲನೆಯದಾಗಿ 0.3, 0.4. ಇಲ್ಲಿ ಮೊದಲನೇ ಪೂರ್ಣಾಂಕದ ಸ್ಥಾನದಲ್ಲಿ ಎರಡು ಸೊನ್ನೆಗಳೇ ಇದ್ದಾವೆ, ಇವು ಎರಡು ಸಮವಾಗಿದೆ. ಎರಡನೆಯ ಅಂದರೆ ಹತ್ತನೆಯ ಒಂದನೇ ಸ್ಥಾನದಲ್ಲಿ 3, ಇಲ್ಲಿ 4 ಇದೆ. 3ಕ್ಕಿಂತ 4 ದೊಡ್ಡದಾಗಿರುವುದರಿಂದ ಇಲ್ಲಿ 0.4 ದೊಡ್ಡದಾಗಿದೆ. 0.4 ದೊಡ್ಡದು.
ಬಿ ಪ್ರಶ್ನೆ 0.07 ಅಥವಾ 0.02. ಇಲ್ಲಿ ಪೂರ್ಣಾಂಕದ ಸ್ಥಾನದಲ್ಲಿ 0 ಇದೆ, ಈ ಸಂಖ್ಯೆಯಲ್ಲೂ ಕೂಡ 0 ಇದೆ. ಹತ್ತನೆಯ ಒಂದನೇ ಸ್ಥಾನ 0, ಇಲ್ಲೂ ಕೂಡ ಹತ್ತನೆಯ ಒಂದನೇ ಸ್ಥಾನ 0ಆಗಿದೆ. ನಂತರದ ಸಂಖ್ಯೆ ನೂರನೆಯ ಒಂದು, ಇಲ್ಲಿ 7 ಮತ್ತು ಇಲ್ಲಿ 2ಆಗಿದೆ. ಇಲ್ಲಿ ನೂರನೆಯ ಒಂದರ ಸ್ಥಾನದಲ್ಲಿ 7 ದೊಡ್ಡದಾಗಿದೆ, 2 ಚಿಕ್ಕದಾಗಿದೆ. ಆದ್ದರಿಂದ 0.07 ದೊಡ್ಡದು. ಇದು ಪೂರ್ಣಾಂಕ ಸ್ಥಾನ. ಇಲ್ಲಿ ಹತ್ತನೆಯ ಒಂದನೇ ಸ್ಥಾನ ಮತ್ತು ನೂರನೆಯ ಒಂದನೇ ಸ್ಥಾನ ಬರುತ್ತಾ ಹೋಗುತ್ತದೆ. ಪ್ರಶ್ನೆ ಸಿ ಪ್ರಶ್ನೆ 3 ಅಥವಾ 0.8. ಸಿ 3 ಅಥವಾ 0.8. ಇಲ್ಲಿ 3 0.8ಕ್ಕಿಂತ ದೊಡ್ಡದಾಗಿದೆ, ಏಕೆಂದರೆ ಇಲ್ಲಿ 3 ಒಂದು ಪೂರ್ಣಾಂಕವಾಗಿದೆ. 0.8ರಲ್ಲಿ 0ಯು ಪೂರ್ಣಾಂಕ ಸ್ಥಾನದಲ್ಲಿದೆ. ಪೂರ್ಣಾಂಕ ಸ್ಥಾನದಲ್ಲಿ 0 ಇರುವುದರಿಂದ ಈ ಬೆಲೆ 3ಕ್ಕಿಂತ ಕಡಿಮೆಯಾಗುತ್ತದೆ. ಆದ್ದರಿಂದ 3 ದೊಡ್ಡದು. ಡಿ 0.5 ಅಥವಾ 0.05. ಇಲ್ಲಿ ಪೂರ್ಣಾಂಕ ಸ್ಥಾನ 0, ಇಲ್ಲೂ ಕೂಡ 0 ಇದೆ. ಇಲ್ಲಿ ಹತ್ತನೆಯ ಒಂದರ ಸ್ಥಾನದಲ್ಲಿ 5 ಮತ್ತು ಇಲ್ಲಿ ಹತ್ತನೆಯ ಒಂದನೇ ಸ್ಥಾನದಲ್ಲಿ 0 ಆಗಿದೆ. ಇಲ್ಲಿ ನಾವು ಮೊದಲ ಸ್ಥಾನವನ್ನು ನೋಡಿದಾಗ 0ಗಿಂತ 5 ದೊಡ್ಡದಾಗಿದೆ. ಆದ್ದರಿಂದ ಇಲ್ಲಿ 0.5 ದೊಡ್ಡದು. ಈ ಪ್ರಶ್ನೆ 1.23 ಅಥವಾ 1.2. ಇಲ್ಲಿ 1 1 ಸಮನಾಗಿದೆ. ಬಿಂದುವಿನ ನಂತರದ ಸಂಖ್ಯೆ 2, ಇಲ್ಲೂ ಕೂಡ ಬಿಂದುವಿನ ನಂತರ 2 ಇದೆ. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. ಇಲ್ಲಿ 3 ಇರುವುದರಿಂದ ಈ ಸಂಖ್ಯೆ ದೊಡ್ಡ ಸಂಖ್ಯೆಯಾಗಿದೆ. 1.23 ದೊಡ್ಡದು. ಎಫ್ ಪ್ರಶ್ನೆ 0.099 ಅಥವಾ 0.19. ಇಲ್ಲಿ ಪೂರ್ಣಾಂಕ ಸ್ಥಾನದಲ್ಲಿ 0, ಇಲ್ಲೂ ಕೂಡ 0 ಇದೆ. ಬಿಂದುವಿನ ನಂತರದ ಸ್ಥಾನ ಇಲ್ಲಿ 0ಆಗಿದೆ, ಇಲ್ಲಿ 1 ಇದೆ. ಇಲ್ಲಿ 0ಗಿಂತ 1 ದೊಡ್ಡದಾಗಿರುವುದರಿಂದ ನಾವು 0.19 ದೊಡ್ಡದು ಎಂದು ಹೇಳಬೇಕು. ಜಿ ಪ್ರಶ್ನೆ 1.5 ಅಥವಾ 1.50. ಇಲ್ಲಿ ಬಿಂದುವಿನ ನಂತರ 0 ಬಂದರೆ ಆ 0ಗೆ ಯಾವುದೇ ಬೆಲೆ ಇರುವುದಿಲ್ಲ. ಇದು ಕೂಡ 1.5 ಎಂದೇ ಆಗುತ್ತದೆ. 1.5 ಅಥವಾ 1.5 ಇವೆರಡು ಸಮವಾಗಿವೆ. ಇವೆರಡು ಸಮವಾಗಿವೆ.
H 1.431 ಅಥವಾ 1.490. ಇಲ್ಲಿ ಮೊದಲನೇ ಸಂಖ್ಯೆ ಪೂರ್ಣಾಂಕ 1 ಮತ್ತು ಒಂದೇ ಇದೆ. ಬಿಂದುವಿನ ನಂತರ ಹತ್ತನೇ ಒಂದನೇ ಸ್ಥಾನ 4 4 ಸಮನಾಗಿದೆ. ನಂತರದ ಸಂಖ್ಯೆ ಇಲ್ಲಿ 3 9 ಇದೆ. 3 ಮತ್ತು 9ರಲ್ಲಿ 9 ದೊಡ್ಡದು, ಆದ್ದರಿಂದ ಇಲ್ಲಿ 1.490 ದೊಡ್ಡದು. ಐ ಪ್ರಶ್ನೆ 3.3 ಅಥವಾ 3.300. ಇಲ್ಲೂ ಕೂಡ ಎರಡು ಸೊನ್ನೆಗಳನ್ನು ಅವರು ಕೊಟ್ಟಿದ್ದಾರೆ. ಬಿಂದುವಿನ ನಂತರದ ಸೊನ್ನೆಗೆ ಯಾವುದೇ ಬೆಲೆ ಇರುವುದಿಲ್ಲ. ಇಲ್ಲಿ 3ರ ನಂತರ ಎರಡು ಸೊನ್ನೆಗಳಿಗೂ ಬೆಲೆ ಇಲ್ಲ. ಆದ್ದರಿಂದ 3.3 3.3 ಆಗಿದೆ. ಇವೆರಡು ಸಮ, ಇವೆರಡು ಸಮವಾಗಿದೆ. ಜೆ ಪ್ರಶ್ನೆ 5.64 ಅಥವಾ 5.603. ಇಲ್ಲಿ 5 5 ಸಮನಾಗಿದೆ. ಬಿಂದುವಿನ ನಂತರದ ಸಂಖ್ಯೆ 6, ಎರಡನೇ ಸಂಖ್ಯೆ 4 0 ಆಗಿದೆ. ಇಲ್ಲಿ 4 ದೊಡ್ಡದಾದ್ದರಿಂದ 5.64 ದೊಡ್ಡದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 8.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.